ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಶಿವಕುಮಾರ್ ಎಸ್ ಬಡಿಗೇರ್ ಅಂತ. ನಮ್ಮದು ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಆನವಟ್ಟಿ ಹೋಬಳಿ, ಜೋಗಿಹಳ್ಳಿ ಅಂತ ಒಂದು ಗ್ರಾಮ. ಆದ್ದರಿಂದ ನಾನು ಈ Netsurf ಕಂಪ್ನಿಯಲ್ಲಿ ಅಜಯ ಬಯೋಟೆಕಲ್ಲಿ ತುಂಬ ಒಂದು ಐದು ವರ್ಷ ಆರು ವರ್ಷದಿಂದ ಡಿಸ್ಟ್ರಿಬ್ಯೂಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಈ ನಮ್ಮ ಸಾವಯವ ಕೃಷಿ ಬಗ್ಗೆ ಅತಿ ಯಥೇಚ್ಛವಾಗಿ ರೈತರಿಗೆ ತಿಳಿಸುತ್ತಾ ಬರ್ತಾಯಿದ್ದೀನಿ. ಅದೇ ಥರ ನಮ್ಮ ಡೌನ್ಲೈನರ್ ಆದಂಥ ಮಂಜು ಸರು ಹುಲಗಡ್ಡಿ ಗ್ರಾಮದಲ್ಲಿ ಇಬ್ಬರು ಒಟ್ಟಿಗೆ ಇರಬೇಕು. ಹುಲಗಡ್ಡಿ ಗ್ರಾಮಕ್ಕೆ ಶಿವಪ್ರಸಾದ್ ಸರ್ ತೋಟಕ್ಕೆ ಕರ್ಕೊಂಡು ಹೋಗಿದ್ದರು. ಅವ್ರ ತೋಟಕ್ಕೆ ನಮ್ಮ ಪ್ರಾಡಕ್ಟನ್ನು ಕೊಟ್ಟು ರಿಸಲ್ಟ್ ಕೊಟ್ಟ ತಕ್ಷಣ ಅವರು ಅವ್ರ ಅಪ್ಪಾಜಿಯವ್ರ ಹರಪನಹಳ್ಳಿ ತಾಲೂಕಲ್ಲಿ ಅವ್ರ ಅಪ್ಪಾಜಿಯವ್ರ ತೋಟಕ್ಕೆ ಈ ಥರ ನಮ್ಮ ತೋಟ ಇನ್ನೊಂದಿದೆ, ನಮ್ಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ದಕ್ಕೆ ಅವರು ಕೂಡ ಕರ್ಕೊಂಬಂದು ಇಲ್ಲಿ ಹರಪನಹಳ್ಳಿಯಲ್ಲಿ ಮಾಡಿಸ್ತಾ ಇದ್ದಾರೆ. ಇದನ್ನು ರಿಸಲ್ಟ್ ಬಂದ ಮೇಲೆ ಕೂಡ ಮತ್ತೆ ಒಂದು ಸರಿ ವಿಡಿಯೋ ಮಾಡಿಕೊಡ್ತೀವಿ. ಈಗ ರಿಸಲ್ಟ್ ಬಂದಿರೋರಾದಂಥ ಶಿವ ಶಿವಪ್ರಸಾದ್ ಸರ್ ಇದ್ದಾರೆ, ಅವರು ಎರಡು ಮಾತು ಮಾತಾಡ್ತಾರೆ. ರೈತರು ಮಾತಾಡಿ ಸರ್.
ನಮಸ್ತೆ, ನನ್ನ ಹೆಸರು ಶಿವಪ್ರಸಾದ್ ನಾಯಕ್ ಅಂತೇಳಿ, ಹಾನಗಲ್ ತಾಲೂಕು ಹುಲ್ಗಡ್ಡೆ ಗ್ರಾಮ. ನಮ್ಮದು ಸುಮಾರು ನಾಲ್ಕು ಎಕರೆ ಅಡಿಕೆ ತೋಟ ಇದೆ. ನಮಗೆ ಇದು ಸಾವಯವ ಕೃಷಿ ಬಗ್ಗೆ ನಮಗೆ ಐಡಿಯಾನೇ ಇರಲಿಲ್ಲ. ಹಾಗಾಗಿ ಮ ಡಿಸ್ಟ್ರಿಬ್ಯೂಟರ್ ಮಂಜು ಸರು ನಮ್ಮ ಊರಿಗೆ ಒಂದು ಸರಿ ಬಂದರು, ಭೇಟಿ ಕೊಟ್ಟರು. ಅಕ್ಕಪಕ್ಕದ ಹಳ್ಳಿಗೆಲ್ಲ ಕೊಟ್ಟಿದ್ದೀವಿ ಹಿಂಗೆ ಅಂತ ಹೇಳಿದ್ರು. ಆಯ್ತಪ್ಪ ಕೊಡ್ರಿ ಅಂತ ನಾವು ಕೇಳಿದ್ವಿ. ನಾವು ಫಸ್ಟ್ ಡೋಸ್ ಮಾಡಿದ್ವಿ, ಸ್ಪ್ರೇ ಮಾಡಿದ್ವಿ ಮತ್ತು ಡ್ರಿಂಚು ಮಾಡಿಸಿದ್ವಿ. ನೆಕ್ಸ್ಟು ಎನ್ ಪಿ ಕೆ ಒಂದು ಪೆಂಡಿಂಗ್ ಇದೆ, ಈಗ ಮಳೆ ಬಿದ್ದ ತಕ್ಷಣ ಮಾಡಿಸ್ತೀವಿ. ನಮಗೆ ಆಲ್ಮೋಸ್ಟ್ ಈಗ ಟೂ ಮಂತ್ಸ್ ತ್ರೀ ಮಂತ್ಸ್ ಆಯ್ತು ರೀ. ನಮಗೆ ರಿಸಲ್ಟ್ ಎಲ್ಲ ಗೊತ್ತಾಗಿದೆ. ಗಿಡ ಬೆಳವಣಿಗೆ ಚೆನ್ನಾಗೈತಿ, ಎಲೆ ಎಲ್ಲ ಶೈನಿಂಗ್ ಇದಾವು, ಒಳ್ಳೆ ಹಸಿರಿದೆ, ಚೆನ್ನಾಗಿದೆ. ನಮಗೆಲ್ಲ ಮನಸ್ಸಿಗೆ ಭಾಳ ಖುಷಿ ಆಗೈತಿ. ಹಾಗಾಗಿ ನಮ್ಮ ಅಪ್ಪಾಜಿ ಕರೆಸಿದ್ವಿ ನಾವು ಊರಿಗೆ ಹುಲ್ಗಡ್ಡಿಗೆ. ಕರೆಸ್ಬಿಟ್ಟು ಅವ್ರದ್ದು ಅಡಿಕೆ ತೋಟ ಇದೆ, ಈ ಥರ ಮಾಡಿರಿ, ನಾವು ಮಾಡಿದ್ದೀವಿ, ಪ್ರಾಕ್ಟಿಕಲಾಗಿ ಮಾಡಿದ್ದೀವಿ, ನಮಗೆ ರಿಸಲ್ಟ್ ಗೊತ್ತಾಗಿದೆ, ನೀವು ಮಾಡಿರಿ ಅಂತೇಳಿ ಅವರಿಗೆ ನಾವು ಪ್ರೋತ್ಸಾಹ ಮಾಡಿದ್ವಿ. ಅವರು ಕೂಡ ಇವತ್ತು ಎಂಟು ಎಕರೆ ಅಡಿಕೆ ತೋಟದಲ್ಲಿ ಈಗ ಫಸ್ಟ್ ಟೈಮ್ ಡ್ರಿಂಚ್ ಮಾಡ್ತಾ ಇದ್ದಾರೆ, ಡ್ರಿಂಚ್ ಮತ್ತು ಸ್ಪ್ರೇ ಮಾಡ್ತಾ ಇದ್ದಾರೆ. ಈ ಫಸ್ಟ್ ಡೋಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸೆಕೆಂಡ್ ಡೋಸ್ ಆದಮೇಲೆ ನಾವು ಮತ್ತೆ ಈ ಪ್ರಾಡಕ್ಟ್ ತೊಗೊತೀವಿ, ಮಾಡ್ತಾರೆ ಮತ್ತೆ.
ಫಸ್ಟ್ ನಿಮ್ಮ ತೋಟಕ್ಕೆ ಮಾಡಿರಲ್ಲ ಸರ್, ಫಸ್ಟಿಗೆ ಇರೋ ಗಿಡಕ್ಕೂ ಈಗೂ ವ್ಯತ್ಯಾಸ ಇದೆಯಾ ನಿಮಗೆ?
ಹ್ಞೂ ರೀ, ಇದೆ ಇದೆ ಸರ್, ವ್ಯತ್ಯಾಸ ಇದೆ.
ಈ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದಾ ರೈತರು?
ಗ್ರೌತ್ ಚೆನ್ನಾಗಿ ಬಂದಿದೆ. ನಮಗೆ ಇನ್ನೂ ಈ ಸೆಕೆಂಡ್ ಡೋಸು ಹಾಕ್ಬೇಕಂತೇಳಿ ನಮಗೆ ಮನಸ್ಸಿಗೆ ಇದಾಗಿದೆ.
ಇದು ಚೆನ್ನಾಗಿದೆ ಆಗಿದೆ. ಆ ಗಿಡ ಎಲ್ಲ ಶೇನಿಂಗ್ ಆಗಿ
ಮಾಡಿಸ್ ಮಾಡಿಸ್ ಮಾಡಿಸ್ಬೇಕು ಸರ್. ಈಗ
ಅಲ್ಲ, ಈಗ ಫಸ್ಟ್ ಡೋಸ್ ಕೊಟ್ಟು ಎಷ್ಟು ಎಷ್ಟು ದಿನ ಆಯ್ತು?
ಬರ್ತಾ ಇದೆಯಾ? ಗಿಡ ಶೇನಿಂಗ್ ಬರ್ತಾ ಇದೆಯಾ?
ಟೂ ಮಂತ್ಸ್ ಟೂ ಮಂತ್ಸ್ ಮೇಲೆ ಆಯಿತು ಫಸ್ಟ್ ಡೋಸ್ ಕೊಟ್ಟು.
ಈ ಪ್ರಾಡಕ್ಟನ್ನು ಪೆಂಡಿಂಗ್ ಇದೆ ಅಲ್ಲ, ಎನ್ ಪಿ ಕೆ ಕೊಟ್ಟಿಲ್ಲ ಅಂದ್ರೂ ಫಸ್ಟ್ ಗಿಡಕ್ಕೂ ಇರೋ ಗಿಡಕ್ಕೂ ಈಗ ಇದನ್ನ ಕೊಟ್ಟ ಮೇಲೆ ಏನು ವ್ಯತ್ಯಾಸ ಕಾಣ್ತಾ ಇದೆ?
ಎನ್ ಪಿ ಕೆ ಒಂದು ಪೆಂಡಿಂಗ್ ಇದೆ ಸರ್, ಅದೊಂದು ಹಾಕ್ಸಿಲ್ಲ ನಾವು. ಹಾಂ, ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ತುಂಬ ತುಂಬ ವ್ಯತ್ಯಾಸ ಇದೆ.
ಗ್ರೌತ್ ಚೆನ್ನಾಗಿದೆ ಸರ್.
ಹ್ಞೂ
ಎಲೆ ಎಲ್ಲ ಫುಲ್ ಶೈನಿಂಗ್ ಇದಾವು.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಪ್ರಾಡಕ್ಟ್ ಬಗ್ಗೆ?
ರೈತರಿಗೆ ಅಂದರೆ ಸರ್, ನಾವೀಗ ರಾಸಾಯನಿಕ ಫರ್ಟಿಲೈಸರ್ ಗೊಬ್ಬರ ಹಾಕ್ತೇವೆ, ಅದು ಕೆಮಿಕಲ್ಸ್ ಇರುತ್ತೆ ಫುಲ್ಲ. ನಮಗೆ ನೋಡೋಕೆ ಸಡನ್ಲಿ ಹಾಕಿದ ಕೂಡಲೇ ರಿಸಲ್ಟ್ ಗೊತ್ತಾಗುತ್ತೆ, ಬಟ್ ಗಿಡ ಹಾಳಾಗ್ತವೆ, ಮುಂದೆ ಬರ್ಬರ್ತಾ ಲೈಫ್ ಇರಲ್ಲ.
ಹ್ಞೂ ಹಾಂ
ಈಗ ನಾವು ಸಾವಯವ ಕೃಷಿ ಅಂದಾಗ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದೆ.
ಹ್ಞೂ
ನಾವು ಎಲ್ಲ ಸರ್ಚ್ ಮಾಡಿ ಎಲ್ಲ ಕೇಳ್ಬಿಟ್ಟು ಇದು ಮಾಡಿದ್ವಿ, ಪ್ಯೂರ್ ಇದೆ. ಇದು ಕುಡಿದ್ರೂ ಸಹಿತ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ, ಮನುಷ್ಯ ಕುಡಿದ್ರು ಸಹಿತ. ಆ ಥರ ನಾವು ಗಿಡಗಳಿಗೆ ಕೊಟ್ಟರೆ ಚೆನ್ನಾಗಿ ಗ್ರೌತ್ ಬರ್ತಾವೆ, ಭೂಮಿ ಹಾಳಾಗಲ್ಲ, ಭೂಮಿ ಸದಾ ಫಲವತ್ತತೆಯಿಂದ ಕೂಡಿರ್ತೈತಿ. ಹಾಗಾಗಿ ಇದನ್ನು ಬಳಸ್ರಿ ಅಂತ ನಾವು ರೈತರಿಗೆ ಹೇಳ್ತೀನಿ ಸರ್. ನಾನು
ಅಪ್ಪಾಜಿಯವರು ಇಂಟ್ರೊಡ್ಯೂಸ್ ನೀವೇ ಮಾಡಿಕೊಡಿ.
ಇನ್ನೊಂದು ತಡ್ರಿ ಸರ್, ಈಗ ಹೋಗಿರೋ ಗಿಡ ಇದ್ವಲ್ಲ ಹಿಂಗೆ ಅವು
ಹಾಂ ಸರ್, ಇನ್ನೊಂದು
ಗಿಡ ಮೂಲಿಗೆ.
ಏನು
ಹಾಂ
ವಿಚಾರ, ನಮ್ಮ ತೋಟದಲ್ಲೇ ಒಂದು ಮೂರ್ನಾಲ್ಕು ಗಿಡ ಕಂಪ್ಲೀಟ್ ಅವೇನೋ ಸುಳಿ ಎಲ್ಲ ಒಣಗಿ ಹೋಗಿದ್ವು ಸರ್.
ಅದನ್ನು
ಅವು ಅದೇನೋ ರೋಗ ಬಂದೇನೋ ಗೊತ್ತಿಲ್ಲ ನಮಗೆ, ಸುಳಿ ಹೋಗಿತ್ತು.
ಹ್ಞೂ ಹೌದು, ಕುಳಿ ಸುಳ್ಕೊಳೋರು.
ನಾವೆಲ್ಲ ನಾವೆಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತೇವೆ ಸರ್. ಅಡಿಕೆ ತೋಟ ಎಲ್ಲ ಚೆನ್ನಾಗಿ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ನೀರು ಮೇಂಟೆನೆನ್ಸ್ ಆಗಲಿ, ಈಗ ಇದು ಹೊಲ ಹೊಡೆಯೋದಾಗಲಿ ಕ್ಲೀನ್ ಇಡ್ತೇವೆ ತೋಟನ.
ಹಾಂ ಹ್ಞೂ ಹ್ಞೂ
ನಮಗೆ ಗೊತ್ತಾಗಲಿಲ್ಲ. ಈ ಮಂಜು ಸರ್ ಏನಂದ್ರು, ಒಂದೊಂದು ಲೀಟ್ರು ಮೇಲ್ ಹೊಯ್ರಿ, ಸುಳಿಗೆ ಹೊಯ್ದು ಬಿಡ್ರಿ ಡೈರೆಕ್ಟ್, ಆಮೇಲೆ ಬುಡಕು ಹಾಕ್ರಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆ ಟೈಪ್ ಮಾಡಿದೇವೆ. ಅವ್ರ ಫೋಟೋ ಇದೆ ನಮ್ಮ ಕಡೆ.
ಹ್ಞೂ ಹ್ಞೂ
ಪುನಃ ಹೊಳ್ಳಿ ಸುಳಿ ಬಂದಿದೆ ಸರ್. ಅದು ಸುಳಿ ಬಂದು ಹೋಗಿದ್ದ ಗಿಡ ಹೋಗಿದ್ದ ಗಿಡ ರೀ, ನಾವು ಕಡಿಬೇಕಂತ ಮಾಡಿದ್ವಿ ಅದನ್ನ.
ಹಾಂ ಹಾಂ ಹೋಗೋ ಅಂತ ಗಿಡ, ಅದನ್ನ ಗಿಡ ಕಿತ್ತು ಹಚ್ಚಬೇಕು ಅನ್ನೋ ಗಿಡ. ಹ್ಞೂ ಹಾಂ ಹಾಂ
ಹೋಗಿದ್ದ ಗಿಡ ಸಹಿತ ಸುಳಿ ಬಂದು ಮತ್ತೆ ಗರಿ ಬಂದವು. ಈಗ ಸದಾ ಹಸಿರಾಗಿತ್ತೆ ಸರ್ ಅದು.
ಗರಿ ಬರ್ತಾ ಇದೆ. ಈಗ ನಿಮ್ಮ ತೋಟಕ್ಕೆ ಮಾಡಿದ್ದು ನೋಡಿ ಅಪ್ಪಾಜಿಯವ್ರು ನಿಮ್ಮ ತೋಟ ನೋಡಿ.
ಹ್ಮ್ ಹಂಗಾಗಿ ನಾನು ನನ್ನ ರಿಸಲ್ಟ್ ಪಕ್ಕ ಬರದೇ ಹೊರತು ನಾನು ಅಪ್ಪಾಜಿಗೆ ಹೇಳೋದು ಬೇಡ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ.
ಹ್ಞೂ ನಿಜ, ಹೌದು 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 ಹೌದು
ನಾವು ನೋಡ್ಬೇಕಲ್ಲ, ಸುಮ್ಮನೆ ಯಾವುದೇ ಒಂದು ಕೊಟ್ಟು ಏನೋ ಒಂದು ಆಗೋದು ಬೇಡ, ದುಡ್ಡು ವೇಸ್ಟ್ ಆಗೋದು ಬೇಡ ಅಂತೇಳಿ ನಾನು ಪ್ರಾಕ್ಟಿಕಲಾಗಿ ಇದನ್ನ ಮಾಡಿ ರಿಸಲ್ಟ್ ಕಂಡ್ಮೇಲೆ ಅವ್ರಿಗೆ ಹೇಳಿದ್ದೆ ನಾನು.
ಬೇಡ, ಹೌದು, ಮಾಡಿ ಮಾಡಿ ರೈತರು ಕಣ್ಣು ಮುಚ್ಕೊಂಡು ಮಾಡ್ಬೋದು ಇದನ್ನು.
ಮಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು ಸರ್.
ಈಗ ನೀವು ನಿಮ್ಮ ತೋಟದಾಗ ಮಾಡ್ಕೊಂಡ್ಮೇಲೆ ನಿಮ್ಮ ಅಪ್ಪಾಜಿಯವ್ರಿಗೆ ತೋರಿಸಿದ್ರಿ, ತೋರಿಸಿ ನಿಮ್ಮ ಅಪ್ಪಾಜಿಯವ್ರು ಸುಮಾರು ಒಂದು ಹದಿನೆಂಟು ಎಕರೆ ಜಮೀನಿಗೆ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಪ್ರಾಡಕ್ಟ್ ತೊಗೊಂಡ್ರು.
ತೋರಿಸಿದ್ದೀವಿ ಸರ್.
ಬಟ್ ಎಂಟು ಹಾಂ ಎಂಟು ಎಕರೆಗೆ ಹದಿನೆಂಟುನೂರು ಗಿಡಕ್ಕೆ ತೊಗೊಂಡಿದ್ದಾರೆ,
ಎಂಟು ಎಕರೆ ಎಂಟು ಎಕರೆ ಸರ್, ಎಂಟು ಎಕರೆ. ಹ್ಞೂ ಹ್ಞೂ ತೆಂಗು
ಅಂದ್ರೆ ತೆಂಗು ಇದೆ ಅದು.
ಮತ್ತು ತೆಂಗುಗೂ ತೊಗೊಂಡಿದ್ದಾರೆ.
ಇದೆ ಸರ್, ತೆಂಗು ಇದೆ, ಹೌದು.
ಅವ್ರಿಗೆ ಯಾವ ಥರ ನೀವು ಪರ್ಚೇಸ್ ಮಾಡಿದ್ರಿ, ನೀವು ಅಪ್ಪಾಜಿಯವ್ರಿಗೆ ಏನು ಮಾ ಕೆಲಸ ಮಾಡ್ತಾರೆ ಅದು ಹೇಳಿ ಅದನ್ನು. ಕೆ ಸಿ ಸಿ ಅಧ್ಯಕ್ಷರು.
ಹ್ಞೂ ಅಪ್ಪಾಜಿಯವರು ಫಸ್ಟು ಕರ್ನಾಟಕ ಮುಖ್ಯ ಕಾರ್ಯದರ್ಶಿ ಇದ್ರು ರೀ. ನೆಕ್ಸ್ಟು ಚೀಫ್ ಸೆಕ್ ಇದು K P S C member ಆದರು, ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾದರು.
ಹ್ಞೂ
ನೆಕ್ಸ್ಟು ರಿಟೈರ್ಡ್ ಆದಮೇಲೆ ನೀರಾವರಿ ಇಲಾಖೆ ಚೀಫ್ ಸೆಕ್ರೆಟರಿ ಆದರು ಮತ್ತು
ಕೆ ಕಮಿಟಿ ಅಧ್ಯಕ್ಷ.
ಕಮಿಟಿ ಅಧ್ಯಕ್ಷರಾದರು ರೀ. ಮತ್ತು ನಮ್ಮ ವಾಲ್ಮೀಕಿ ಮಹಾಸಭೆಗೆ ಇಡೀ ರಾಜ್ಯಾಧ್ಯಕ್ಷರು ಅವರೇ ಇದ್ದಾರೆ ಒಂದು ಆರು ಐದಾರು ವರ್ಷ.
ಸರ್, ಎರಡು ಮಾತು ಮಾತಾಡಿ ಸರ್ ನೀವು ಕೂಡ. ಸಾವಯವ ಕೃಷಿ ಬಗ್ಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು? ಮುಂದೆ ಬನ್ನಿ, ಕ್ಲಿಯರ್.
ನನಗೆ ಈ ವ್ಯವಸಾಯದಲ್ಲಿ ಹೆಚ್ಚಿನ ಒಂದು ಪರಿಣತಿ ಇಲ್ಲ, ಅಥವಾ ಅದರ ಬಗ್ಗೆ ಹೆಚ್ಚಿನ ತಿಳುವಳಿಕೆನೂ ಇಲ್ಲ ನನಗೆ.
ಹ್ಞೂ ಹ್ಞೂ
ಈಗ ನಮ್ಮ ಮಗ ಅಲ್ಲಿ ಹಾಕಿಬಿಟ್ಟು ಏನೋ ಪ್ರಾಯೋಗಿಕವಾಗಿ ಈ ಸಾವಯವ ಇದನ್ನೆಲ್ಲ ಹಾಕ್ಬಿಟ್ಟು ನಮಗೆ ತೋರಿಸಿದ್ದಕ್ಕೆ ಅಜ ಅಜೋ ಬಯೋಟಿಕ್ ಕಂಪನಿ ಪ್ರಾಡಕ್ಟ್ಸ್ಗಳೆಲ್ಲ ಯೂಸ್ ಮಾಡಿದ್ದಕ್ಕೆ ಈಗ ಅವರು ಹೋಗಿ ನಾನು ತೋಟ ನೋಡಿದಾಗ ಭಾಳ ಇಂಪ್ರೆಸ್ ಆಯಿತು, ಚೆನ್ನಾಗಿ ಬಂದಿದ್ದಾವೆ ಗಿಡಗಳು ಅಂಥೇಳಿ.
ನಮ್ಮ ಅಜಯ ಬಯೋಟೆಕ್ ಕಂಪ್ನಿಯ ಪ್ರಾಡಕ್ಟನ್ನು. ಹ್ಞೂ ಹ್ಞೂ
ನಾವು ಈಗ ಹಚ್ಚಿ ಎರಡನೇ ವರ್ಷ, ಎರಡು ವರ್ಷ ಆಯ್ತಲ್ಲಪ್ಪ, ಎರಡು ವರ್ಷ ಆಯಿತು ನಾವು ಸಸಿಗಳು ಹಚ್ಚಿ. ಅದಕ್ಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದೀವಿ. ಫಸ್ಟ್ ಡೋಸ್ ಈಗ ಕೊಡ್ತಾಯಿದ್ದೀವಿ. ಇದು ರಿಸಲ್ಟ್ ನೋಡ್ಕೊಂಡು ಅದ್ರ ಮೇಲೆ ನಾನು ಅಭಿಪ್ರಾಯ ಕೊಡ್ಬೋದು, ಯಾಕಂದರೆ ನಾನು ಸ್ವತಃ ಅನುಭವ ಆಗುತ್ತೆ, ಆವಾಗ ನಾನು ಯಾವುದನ್ನು ಹೇಳ್ಬೋದು. ಆದರೂ ಕೂಡ ಈಗ ಅವ್ರು ಹೇಳೋದು ಮತ್ತು ಅವರ ಇದರ ಎಲ್ಲ ಹಿನ್ನೆಲೆ ನಾನು ನೋಡಿದರೆ ಇದು ಒಳ್ಳೆಯ ಪ್ರಾಡಕ್ಟು, ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ರೈತರಿಗೆ ಬಹಳ ಸಹಕಾರಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭೂಮಿಯ ಉತ್ಕೃಷ್ಟತೆನ ರೈತರು ಈ ಕೆಮಿಕಲ್ಸ್ನ ಅವನ್ನೆಲ್ಲ ನಾವು ಉಪಯೋಗಿಸ್ಬಿಟ್ಟು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದು ಆಗಬಾರ್ದು. ಇದು ಸಾವಯವ ಪದ್ಧತಿನ ಫಾಲೋ ಮಾಡಿದ್ರೆ ಉತ್ತಮ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿ ರೈತರು ಕೂಡ ಕೆಲವರು ತಮ್ಮ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ, ಒಳ್ಳೆ ಅನುಕೂಲ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿಬಿಟ್ಟು ಈ ಒಂದು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ನೋಡಬೇಕು. ನಾವು ಈಗ ಪ್ರಾಯೋಗಿಕವಾಗಿ ನೋಡ್ತಾ ಇದ್ದೀನಿ ನಾನು, ನೋಡಿಬಿಟ್ಟು ಆಮೇಲೆ ನನ್ನ ಅಭಿಪ್ರಾಯನ ಖಂಡಿತ ತಿಳಿಸ್ತೇನೆ ಎಲ್ರಿಗೂ.
ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡಿ
ನೆಕ್ಸ್ಟ್ ವಿಡಿಯೋ ಮಾಡಿಕೊಡ್ತೀರಾ ಸರ್?
ಖಂಡಿತ ಖಂಡಿತ
ಮಾಡಿ.
ಎಲ್ಲರಿಗೂ ನಮಸ್ಕಾರ ರೈತರೇ. ಆದರೆ ನಮಗೆ ಸಿಗೋದೇ ಕಷ್ಟ ಇಂಥ ಅಪರೂಪದ ವ್ಯಕ್ತಿ. ಬಟ್ ನಮ್ಮ ಜೊತೆಗೆ ನಿಂತ್ಕೊಂಡು ನಮ್ಮ ಜೊತೆಗೆ ಬಂದು ನಮ್ಮ ಪ್ರಾಡಕ್ಟ್ ಮೇಲೆ ಅಷ್ಟೊಂದು ಲವ್ ಆಗಿದೆ ಅವ್ರಿಗೆ. ಅವರು ಕೂಡ ಸಾವಯವ ಕೃಷಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಕೃಷಿ ಬಗ್ಗೆ ಗೊತ್ತಿಲ್ಲ ಅಂದರೆ ಸಾವಯವ ಕೃಷಿ ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ. ಬಟ್ ಏನಕ್ಕೆ ಮಾಡಬೇಕು ಇದನ್ನು ಅಂದರೆ ಸರ್, ಮುಂದೆ ಇನ್ನು ಐದು ವರ್ಷ ಹೋದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಮಕ್ಕಳಾಗ್ತಾವೋ ಇಲ್ಲ ಗೊತ್ತಿಲ್ಲ. ಅದು ಏನಕ್ಕೆ ಅಂದರೆ ನಾವೇನು ಭೂಮಿಗಳನ್ನು ಉಣಿಸ್ತಾ ಇದ್ದೇವೆ ವಿಷಾನ, ಆ ವಿಷ ತಿರ್ಗಾ ರಿಪೀಟ್ ನಮಗೆ ತಿಂತಾ ಇದ್ದೀವಿ ನಾವು, ಹೌದಾ? ಅದರಿಂದ ತುಂಬ ಬೆನಿಫಿಟ್ ಇದೆ. ಇದರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೇದಿದೆ. ಈ ಆರ್ಗ್ಯಾನಿಕ್ಕನ್ನು ಎಲ್ಲ ರೈತರು ಉಪಯೋಗಿಸಿ ಅಂತ ಸರ್ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಆ ಥರ ಒಂದು ಸಜೆಷನ್ ಕೊಟ್ಟಂಥ ಚಂದ್ರ ಚಂದ್ರಶೇಖರ್ ಸರ್ಗೆ ಎಲ್ಲ ತುಂಬ ಹೃದಯ ಧನ್ಯವಾದಗಳು.
ಖಂಡಿತ ಖಂಡಿತ ಖಂಡಿತ.